One ನಿಗೂಢ ಆಲದ ಮರ. ಕರ್ನಾಟಕದ ಹಳ್ಳಿಯೊಂದಿತ್ತು. ಹೆಸರು ಕರಿಘಟ್ಟ. ಅಲ್ಲಿ ಹಸಿರು ಹೊಲಗಳು, ಎತ್ತುಗಾಡಿಗಳು ಮತ್ತು ಹಳ್ಳಿಯ ಅಂಚಿನಲ್ಲಿರುವ ಹಳೆಯ ದೇವಾಲಯದ ಬಳಿ ಒಂದು ದೊಡ್ಡ ಆಲದ ಮರ ಎಂದು ಕರೆಯುತ್ತಿದ್ದರು. ಗಾಳಿಯು ಬೀಸಿದಾಗ ಅದರ ಎಲೆಗಳು ಮತ್ತು ಬೇರುಗಳು ಮಂತ್ರವೊಂದು ಕೂಗುವಂತೆ ಶಬ್ದ ಮಾಡುತ್ತಿದ್ದರು. ವಯಸ್ಸಾದವರಿಗೂ ಆ ದಾರಿ ರಾತ್ರಿ ಭಯ ಹುಟ್ಟಿಸುತ್ತಿತ್ತು. ಆ ಮರದ ಹಳೆಯತನಕ್ಕೂ ಕಥೆಗಳಿಗೂ ಅಳತೆ ಇರಲಿಲ್ಲ. ಬ್ರಿಟಿಷರ ಆಳ್ವಿಕೆಯ ಕಾಲದಲ್ಲಿ ಆ ಹಳ್ಳಿಯ ಭೂಮಿಗೆ ಮಾಲೀಕನಾಗಿದ್ದವನು ನಾರಾಯಣರಾವ್ ಎಂಬ ದೊರೆ. ಆತನೇ ದೇವಾಲಯ ಕಟ್ಟಿಸಿ ಆಲದ ಚಿಗುರು ನೆಟ್ಟ ಎಂದು ಹೇಳ್ತಾರೆ. ಆದರೆ ಧಾರ್ಮಿಕನಾಗಿದ್ದವನಿಗಿಂತ ದುರ್ಬುದ್ಧಿಯುಳ್ಳವನು ಹೆಚ್ಚಾಗಿ ಕಂಡನು. ರೈತರಿಂದ ತ್ರಿಗುಣ ಬಾಡಿಗೆ ಪಾವತಿಸಲು ಒತ್ತಾಯಿಸಿ ಸಾಲ ತೀರಿಸಲು ಅಸಮರ್ಥರಾದವರಿಗೆ ಕ್ರೂರ ಶಿಕ್ಷೆ ನೀಡುತ್ತಿದ್ದು. ಒಮ್ಮೆ ಬೇಸಿಗೆಯ ರಾತ್ರಿ ದೇವಯ್ಯ ಎಂಬ ರೈತನನ್ನು ಅಪರಾಧಿ ಎಂದೇ ಸಂಶಯಿಸಿ ಶಿಕ್ಷೆ ನೀಡಿ ನಾರಾಯಣರಾವ್ ಕಾಣೆಯಾಗಿದ್ದು. ಆತ ಇದ್ದ ಮನೆಯನ್ನು ಯಾರೂ ಮತ್ತೆ ತೆರೆಯಲಿಲ್ಲ. ಕೆಲ ತಿಂಗಳಲ್ಲಿ ದೇವಾಲಯದ ಮುಂದೆ ಇರುವ ಆಲದ ಕಿರಿಯ ಚಿಗುರು ಅಸಾಮಾನ್ಯ ವೇಗದಲ್ಲಿ ಬೆಳೆಯಿತು. ಬೇರುಗಳು ನೆಲದ ಮೆತ್ತೆ ಹಾವಿನಂತೆ ಹರಡಿದವು ಹಾಗೂ ಭೂಮಿಯನ್ನೇ ಗಾಲಿ ಕೊಡುತ್ತಿದ್ದಂತೆ. ನಂತರವೂ ಅವನ ನೆನಪು ಅಳಿಯಿಲ್ಲ. ಪ್ರತಿ ವರ್ಷ ಕೆಲ ದಿನಗಳಲ್ಲಿ ಅಲ್ಲಿ ಕೆಲಸ ಮಾಡುವ ರೈತರು ವಿಚಿತ್ರ ಶಬ್ದ ಕೇಳುತ್ತಿದ್ದರು. ಆಲದ ಕೆಳಗಡೆ ಚಿಕ್ಕ ಬೆಳಕು ಮಿಂಚುವಂತೆ ಕಾಣ್ತಿತು. ಹಸುಗಳು ಭಯಪಟ್ಟು ಕಡ್ಡಿ ಕಿತ್ತು ಓಡುತ್ತಿವೆಯಂತೆ. ಪೂಜಾರಿ ಪ್ರಾರ್ಥನೆ ಮಾಡಿದರೂ ಶಾಂತಿ ಕಾಣುತ್ತಿದ್ದಿರಲಿಲ್ಲ. ಅದರ ಬದಲಿಗೆ ಆ ಧ್ವನಿಗಳು ಹೆಚ್ಚಾಗುತ್ತಾ ಹೋದವು. ಒಬ್ಬರು ಕೋಪದಲ್ಲಿ ಕುಸುರಾಡುವಂತೆ, ಕೆಲವರು ಅಳುವ ಧ್ವನಿ. ಅತಿಥಿಯ ಅನುಭವ. ಒಂದು ಮಳೆಯ ಸಂಜೆ ಮೈಸೂರು ಕಡೆ ಹೋಗುತ್ತಿದ್ದ ಗಿರಾಕಿಯೊಬ್ಬನ ಕುದುರೆ ಬಿದ್ದು ಗಾಯಗೊಂಡಿತು. ಆತ ವೈದ್ಯನಾಗಿದ್ದ. ಹಳ್ಳಿಯಲ್ಲಿ ವಿರಾಮಕ್ಕೆ ನಿಂತಾಗ ಜನರು ಜೋರಾಗಿ ಹೇಳಿದು, "ಆ ಆಲದ ದಾರಿ ರಾತ್ರಿ ಹೋಗಬೇಡಿ." ಆದರೆ ಕುದುರೆಯ ಗಾಯಕ್ಕೆ ಬೇಕಾದ ಔಷಧಿ ಗಿಡ ಅಲ್ಲಿ ಮಾತ್ರ ದೊರೆಯುತ್ತದೆ ಎಂಬ ಕಾರಣಕ್ಕಾಗಿ ಆತ ಲ್ಯಾಂಟರ್ನು ಹಿಡಿದು ಹೊರಟ. ಮಳೆ ಸುರಿಯುತ್ತಿತು, ಮಿಂಚು ಆಕಾಶವನ್ನು ಕತ್ತರಿಸುತ್ತಿತು. ಆಲದ ಮರದ ಹತ್ತಿರ ಬಂದಾಗ ಕುದುರೆ ನಿಂತುಕೊಂಡಿತು. ಗಣೇಶ್ ನಿಂತು ಬೆಳಕಿನಲ್ಲಿ ನೋಡಿದನು. ಗಾಳಿಯಲ್ಲಿ ಮಣ್ಣಿನ ವಾಸನೆಯ ಜೊತೆಗೂ ಹೊಳೆಯುವ ಕಬ್ಬಿನ ವಾಸನೆ ಇತ್ತು. ತಡಕಾಡಿದಂತೆ ಕಿವಿಗೆ ಕುಸುರೋ ಶಬ್ದ ಬಂದಿತು. "ನಮಗೆ ನ್ಯಾಯ ಕೊಡು, ನಮಗೆ ಮುಕ್ತಿ ನೀಡು." ಬೆಳಕು ತಂಗಿತು ಮತ್ತು.